ಮಂಜುನಾಥ್ ಪೂಜಾರಿ ಅವರು ಮತ್ತು ಸುರೇಂದ್ರ ಶೆಟ್ಟಿ ಅವರು ಕೂಡ ಅವರ ಸಮಯವನ್ನು ನನಗೆ ದಾನ ಮಾಡಿದ್ದಾರೆ. ನಮ್ಮ ಸುಧಾಕರ್ ಶೆಟ್ಟಿ ಅಂತ ಇದ್ದಾರೆ, ನಮ್ಮ ಜಿಲ್ಲೆಯ ವಕ್ತಾರರಾದಂಥ ವಿಪಿನ್ ಇದ್ದಾರೆ. ನಿಮಗೆಲ್ಲ ಇದು ವಿಶೇಷವಾಗಿ ನಾನು ಸ್ಥಳೀಯ ವಿಚಾರಗಳಿಂದ ಪ್ರಾರಂಭ ಮಾಡ್ತೇನೆ, ಆಮೇಲೆ ರಾಜ್ಯ ಮಟ್ಟದ್ದು, ಆಮೇಲೆ ರಾಷ್ಟ್ರ ಮಟ್ಟದ್ದು. ಈಗ ಇಷ್ಟೇ ನಾನು ಹೇಳುವಂಥದ್ದು. ಈಗ ಒಂದು ಮೀನುಗಾರರದ್ದೇ ಒಂದು ಉದಾಹರಣೆ ತಗೊಳ್ಳಿ. ಮೀನುಗಾರರು ವಿಚಾರ ಭಾಳ ಮಾತಾಡ್ತಾರೆ. ಅದೇನಾದರೂ ಒಂಥರ ಮೀನುಗಾರರು ತಮ್ಮ ಬಲೆಯಲ್ಲಿ ಬಿದ್ದುಬಿಟ್ಟಿದ್ದಾರೆ ಅಂತೇಳಿ ಮೋದಿಯವರಿಗೆ ಮತ್ತು BJPಯವರಿಗೆ ಒಂದು ಭಾವನೆ ಇದೆ. ಅದು ಯಾಕೆ, ಅವ್ರಿಗೇನು ಲಾಭ ಮಾಡಿಕೊಟ್ರು ಅದು ಮುಖ್ಯ. ಈಗ ನಿಮ್ಗೆ ಗೊತ್ತಿದೆ, ಹಿಂದೆ ನಾನು ಹಣಕಾಸಿನ ಮಂತ್ರಿ ಇರುವಾಗ ಇಲ್ಲಿ ಎರಡು ಜಿಲ್ಲೆದು ಕೂಡ ನಾನು ಅವಿಭಾಜ್ಯ ಜಿಲ್ಲೆ ಆಗಿರುವಾಗ ಉಸ್ತುವಾರಿ ಮಂತ್ರಿಯಾಗಿ ಮೀನುಗಾರರಿಗೆ ನಾವು ಮಾಡಿದಂಥ ಕೆಲಸದ ಒಂದು ಅಂಶ ಕೂಡ ಇವರು ಮಾಡಿಲ್ಲ. ಎಷ್ಟರ ಮಟ್ಟಿಗೆ ಅಂತೇಳಿದರೆ, ಈ ಮಲ್ಪೆಯಲ್ಲಿರತಕ್ಕಂಥ ಮೀನುಗಾರರ ಬಂದರು, ಅದು ನಾವು ಕೇಂದ್ರ ಸರ್ಕಾರ ನಮ್ಮದಿರುವಾಗ ಇಲ್ಲಿ ನಾವು ಮಾಡಿ ಭಾಳ ಸರ್ವಋತು ಬಂದರಾಗಿ ಇವತ್ತು ಆಮೇಲೆ ಒಂದು ಕಲ್ಲು ಹಾಕಲಿಲ್ಲ ಮಾಡಿದ್ದಾರೆ. ಅಲ್ಲಿ ನಾಡದೋಣಿಯನ್ನು ಅದಕ್ಕೆ ಎಂಜಿನ್ ಹಾಕಿ ಇದು ಮಾಡತಕ್ಕಂಥ ಅದರೊಂದು ಇದು ಇದೆ. ಅದರಿಂದ ಭಾಳ ಒಳಗೆ ಸಮುದ್ರದ ಒಳಗೆ ಹೋಗಿ ಫಿಶ್ ಮಾಡಲಿಕ್ಕೆ ಆಯಿತು. ಪರ್ಸಿನ್ ಬೋಟ್ಗಳನ್ನು ಧಾರಾಳವಾಗಿ ಹಣ ಕೊಟ್ಟಿದ್ರು, ಸಹಾಯ ಮಾಡಿದರು, ಡೀಸೆಲ್ ಸಬ್ಸಿಡಿಯನ್ನು ಕೊಟ್ಟಿದ್ರು. ಅದರ ಮೇಲೆ ಪರ್ಸಿನ್ ಬೋಟ್ ಆದಮೇಲೆ ನೆಕ್ಸ್ಟ್ ಜನರೇಷನ್ ರಿಫಾರ್ಮ್ಸ್ ಇಲ್ಲವೇ ಇಲ್ಲ. BJPಯವರು ಮಾಡ್ಬೋದಿತ್ತು, ಅವರಿಗೆ ದೊಡ್ಡದಾಗಿ ಸ್ವಲ್ಪ ಇಂಪ್ರೂವ್ಡ್ ಬೋಟ್ಗಳನ್ನು ಕೊಟ್ಟು ಇನ್ನೂ ಒಳಗೆ ಹೋಗಿ ಹೆಚ್ಚು ಮೀನುಗಳನ್ನು ಹಿಡಿಯತಕ್ಕಂಥ ಒಂದು ಕಾರ್ಯಕ್ರಮ ನಮ್ಮದಿತ್ತು. ನಾವು ಹೆಜ್ಜೆ ಹೆಜ್ಜೆಯಲ್ಲಿ ಕೂಡ ಒಂದೊಂದೇ ಕಾರ್ಯಕ್ರಮ ನಾವು ಕಾಂಗ್ರೆಸ್ನಲ್ಲಿ ಮುಂದುವರಿಸಿಕೊಂಡು ಬಂದಿದ್ದೀವಿ. ಇಲ್ಲಿ ಹೋಗಿ ಅದು ಮಾಡಿದ್ವಿ. ಇನ್ನು ಅನೇಕ ಕಡೆ ಮೀನುಗಾರರು ಮಳೆಗಾಲ ಬಂದ ಮೇಲೆ ಅಪಘಾತ, ಬೋಟಿನ ಅಪಘಾತ, ಅಲ್ಲಿ ಒಂದೊಂದು ಬಾರಿ 15 ಮಂದಿ 20 ಮಂದಿ ಸರಾಸರಿ ವರ್ಷ ವರ್ಷ ಸಾಯ್ತಾ ಇದ್ರು. ನಮ್ಮ ಮಂಗಳೂರಿನ ಅಳಿವೆ ಗೊತ್ತಿರ್ಬೋದು. ನಾನು ಇರುವಾಗ ಆ ಅಳಿವೆಗೆ ನಾವು ತಡೆಗೋಡೆ ಕಟ್ಟಿ ಆ ವಾಲನ್ನು ಕಟ್ಟಿದ ಮೇಲೆ ಒಂದು ಮರಣ ಕೂಡ ಆಗ್ತಾ ಇದೆ. ಅದರ ಮೇಲೆ ಡ್ರೆಜ್ಜಿಂಗ್ ಆಗಬೇಕಿತ್ತು. ನಾವು ಅನೇಕ ಬಾರಿ ಡ್ರೆಜ್ಜಿಂಗ್ ಮಾಡಿದ್ದೇವೆ. ಎಲ್ಲೆಲ್ಲಿಂದ ಡ್ರೆಜ್ಜಿಂಗ್ ಮೆಷಿನ್ಸ್ ತಂದು ನಾವು ಡ್ರೆಜ್ಜಿಂಗ್ ಮಾಡಿದ್ದೇವೆ. ಅಲ್ಲಿ ಮಲ್ಪೆಯಲ್ಲಿ ಆಗಬೇಕು, ಮಂಗಳೂರಿನಲ್ಲಿ ಆಗಬೇಕು, ಅಲ್ಲಿ ಇಲ್ಲದಿದ್ದರೆ ಅನಾಹುತ ಆಗ್ತದೆ. ಮತ್ತು ಮೀನುಗಾರರು ಅವರ ಬೋಟ್ಗಳನ್ನು ಮಳೆಗಾಲದಲ್ಲಿ, ತೀವ್ರ ಮಳೆಗಾಲ ಬಂದಾಗ ಒಳಗೆ ಕೊಂಡೋಗ್ಲಿಕ್ಕೆ ಆಗೋದಿಲ್ಲ. ಒಂದು ಯಾವ ಡ್ರೆಜ್ಜಿಂಗ್ ಮೆಷಿನ್ ಬಂದದ್ದು ಕೂಡ ವರ್ತಮಾನ ಇದೆಯಾ ನಿಮಗೆ? BJP ಬಂದ ಮೇಲೆ ಒಂದು ದಿವಸ ಡ್ರೆಜ್ಜಿಂಗ್ ಮಾಡಿದಾರ, ಅವರ ಬದುಕಿಗೆ ಏನು ಕೊಟ್ಟಿದ್ದಾರೆ ಅವರು? ನಾನು ಕೇಂದ್ರಕ್ಕೆ ಮಂತ್ರಿಯಾಗಿ ಹೋದ್ಮೇಲೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಯಾಕಂದ್ರೆ ಅದಕ್ಕಿಂತ ಮೊದಲು ನಾನು ಮುಖ್ಯಮಂತ್ರಿ ಇರುವಾಗ ಚಿನ್ನಪ್ಪ ರೆಡ್ಡಿ ಆಯೋಗದ ಹಿಂದುಳಿದ ವರ್ಗದ ಆಯೋಗವನ್ನು ಅನುಷ್ಠಾನ ಮಾಡಿದಾಗ ಮೀನುಗಾರರನ್ನ ಕೆಟಗರಿ 1ನಲ್ಲಿ ಹಾಕಿದ್ರು, as equivalent to schedule caste category 1ನಲ್ಲಿ ಹಾಕಿ ಅವ್ರಿಗೆ ಎಷ್ಟು ಮೆಡಿಕಲ್ ಸೀಟ್ ಸಿಕ್ತು, ಎಷ್ಟು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಎಷ್ಟು ಸವಲತ್ತು ಸಿಕ್ಕಿತ್ತು, ಅದೆಲ್ಲ is all ಇದು ಹಿಸ್ಟ್ರಿ. ಆಮೇಲೆ ಕೇಂದ್ರಕ್ಕೆ ಮಂತ್ರಿಯಾಗಿ ಹೋದ ಮೇಲೆ ಡಾಕ್ಟರ್ ಮನಮೋಹನ್ ಸಿಂಗ್ರ ಆಡಳಿತೆಯಲ್ಲಿ ಮೀನುಗಾರರಿಗೆ ಪರಿಶಿಷ್ಟ ವರ್ಗದ ಕೆಟಗರಿ ಮಾಡಬೇಕು ಅಂಥೇಳಿ ನಾವು ಪ್ರಸ್ತಾವನೆ ಬಂತು ಕ್ಯಾಬಿನೆಟ್ಟಿಗೆ. ಅದು ಎಪ್ರೂವ್ ಆಗುದಿದ್ರು. ಆದರೆ ಅದರಲ್ಲಿ ಒಂದು ಕೊರತೆ ಇತ್ತು, ಏನಂದರೆ ಅದು ಮಾಡಿದರೆ ಸುಪ್ರೀಂ ಕೋರ್ಟ್ನಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತದೆ ಅಂತೇಳಿ ಈ ಸೆನ್ಸಸ್ ರಿಜಿಸ್ಟ್ರಾರ್ ಒಂದು ವರದಿ ಬೇಕಿತ್ತು, ಅದು ತರಿಸಬೇಕು ಅಂತೇಳಿ ಡೆಫರ್ ಮಾಡಿದರು ಅಷ್ಟೇ. ಅದು ವರ್ಷ ಆ ಒಂದು ಪ್ರಸ್ತಾವನೆ ಈಗಲೂ ಕೂಡ ಕೇಂದ್ರ ಸರ್ಕಾರದಲ್ಲಿದೆ, ಕ್ಯಾಬಿನೆಟ್ಟಲ್ಲಿದೆ ಕೇಂದ್ರದ್ದು. 10 ವರ್ಷ ಆಯಿತು. ನಾವಾದರೆ ಮರು ವರ್ಷನೇ 14ರಲ್ಲಿ ಏನೋ ಬಂದಿತ್ತು ಅದು 2014-15 ನಮ್ಮ ಸರ್ಕಾರ ಇರ್ತಾ ಇದ್ರೆ ಮನಮೋಹನ್ ಸಿಂಗ್ ನಾವು ಜಾರಿ ಮಾಡ್ತಾ ಇದ್ವಿ ಮೀನುಗಾರರಿಗೆ. ಇದು ನಮ್ಮ ಕಡೆ. ಹಿಂದುಳಿದ ವರ್ಗದಲ್ಲಿ ಕೂಡ ನಾವು ಚಿನ್ನಪ್ಪ ರೆಡ್ಡಿ ಆಯೋಗವನ್ನು ಅನುಷ್ಠಾನ ಮಾಡಿ ಎಲ್ಲ ವರ್ಗೀಕರಣ ಮಾಡಿ ಅದು ಬಂಡರಿಗೂ ಕೂಡ ಪ್ರಪ್ರಥಮವಾದ ಆಗಿ ಮೀಸಲಾತಿ ಕೊಟ್ಟದ್ದು ನಮ್ಮ ಸರ್ಕಾರ. ಅದೇ ಪ್ರಕಾರ ಕ್ರಿಶ್ಚಿಯನ್ಸಿಗೆ ಕೊಟ್ಟರು, ಅದೇ ಪ್ರಕಾರ ಬಿಲ್ಲವಸಿಗೆ ಕೊಟ್ಟರು. ಅವರನ್ನೆಲ್ಲ ಬೇರೆ ಬೇರೆ ಒಂದೇ ಸಾಮಾಜಿಕ ಶೈಕ್ಷಣಿಕವಾಗಿ ಒಂದೇ ಹಂತದಲ್ಲಿದ್ದಂಥ ಗುಂಪು ಗುಂಪುಗಳನ್ನು ಮಾಡಿ ವರ್ಗೀಕರಣ ಮಾಡಿ ಫಸ್ಟ್ ಟೈಮ್ ಆ ನಿಜವಾದಂಥ ಮೀಸಲಾತಿಯ ಪ್ರಯೋಜನ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಇದರಿಂದ ಎಷ್ಟು ಜನ ಇಂಜಿನಿಯರ್ ಆದರು, CET ಮಾಡಿದ್ದಾರೆ, ಎಷ್ಟು ಜನ ಇಂಜಿನಿಯರ್ ಆದರು, ಎಷ್ಟು ಡಾಕ್ಟರ್ ಆದರು ಬಡವರು. ಅಂಥದ್ದು ಒಂದು ಕೆಲಸ ಇವರು ಮಾಡಿದಾರ? ಅವ್ರು ಮಾಡಿದ ಕೆಲಸ ಇಷ್ಟೇ. ಮೋದಿ ಬಂದ ಮೇಲೆ ನೀಟ್ ಮಾಡಿದ್ರು ಅಲ್ವಾ?
ಎಲ್ಲ ಇದೊಂದು ಅವಕಾಶ.
ನೀಟ್ ಮಾಡಿ ಕರ್ನಾಟಕದ ಕನ್ನಡದ ಜನರಿಗೆ, ಹಿಂದುಳಿದ ವರ್ಗದವರು ಬಿಡಿ ಅವರಂತೂ ಜನಸಮಾಜವರು, ಕನ್ನಡದ ಜನರಿಗೆ ಕೂಡ 19,000 ಹೋದ ವರ್ಷ 19,000 ಸೀಟು ಮೆಡಿಕಲ್ ಸೀಟು ಏನು ಕನ್ನಡಿಗರು ಅದರ ಅಪಾರ. ಇದು ಹೇಳ್ತಾರೆ ಕನ್ನಡಿಗರ ಬಹಳ ಅಭಿಮಾನ ನನಗೆ ಅಂತೇಳಿ. ಯಾವುದರಲ್ಲಿ ಅವರನ್ನು ತುಳಿದು ತುಳಿದು ನಿಮಗೆ ಅಭಿಮಾನ ಬರುವಂಥದ್ದು. ಇದು ಒಂದು ರೀತಿಯ ಪರ್ವರ್ಸಿಟಿ, ಒಂದು ರೀತಿಯ ವೈಪರೀತ್ಯ ಇವತ್ತು BJPಯಲ್ಲಿ ಕಾಣ್ತಾ ಇದ್ದೀವಿ, ಪ್ರಧಾನಮಂತ್ರಿಗಳಲ್ಲಿ ಕಾಣ್ತಾ ಇದ್ದೀವಿ. ಇಲ್ಲದಿದ್ದರೆ ನಮಗೆ ಇನ್ನೊಂದು ವರ್ಷ ವರ್ಷ ಸರಾಸರಿ 30,000 ಮೆಡಿಕಲ್ ಸೀಟ್ಗಳು ಕನ್ನಡಿಗರಿಗೆ ಬರಬೇಕಾದ್ದು ಪರ ರಾಜ್ಯಗಳಿಗೆ ಇವತ್ತು ಹೋಗ್ತಾ ಇದೆ. ಇದು ಶೈಕ್ಷಣಿಕವಾಗಿ ಮಾಡಿದಂಥ ಬೇರೆ ಬೇರೆ ಆಯಾಮಗಳಿವೆ, ಅದನ್ನು ನಾನು ಹೇಳಲಿಕ್ಕೆ ಹೋಗುವುದಿಲ್ಲ. ಅವರೊಂದು ಈಗ ಇವತ್ತೊಂದು ಹೇಳಿಕೆ ಬಂದಿದೆ, ಪತ್ರಿಕೆಯಲ್ಲೆಲ್ಲ ಬಂದಿದೆ. ಏನು, ಪರಿಶಿಷ್ಟ ವರ್ಗಕ್ಕೆ ಇದ್ದಂಥ ಮೀಸಲಾತಿಯನ್ನ ಮುಸ್ಲಿಂ ಜನಾಂಗದವರಿಗೆ ಕೊಟ್ಟರು ಅಂತ.
ಮುಸ್ಲಿಂ ಜನಾಂಗದವರು ಕೂಡ ಆ ಹಿಂದುಳಿದ ವರ್ಗದ ಕೆಟಗರಿಯಲ್ಲಿ ಬಂದರು. ಯಾಕಂತ ಹೇಳಿದರೆ ನಾವು ಒಂದು ಕಮಿಷನ್ ಮಾಡಿ ಅದರ ಪ್ರಕಾರ ಮಾಹಿತಿ ಸಲ್ಲಿಸಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅವರು ಕೂಡ ಹಿಂದುಳಿದ ವರ್ಗದ ಗುಂಪಿನಲ್ಲೇ ಬರ್ತಾರೆ ಅಂತೇಳಿ ಶಾಸ್ತ್ರೀಯವಾಗಿ ತಿಳ್ಕೊಂಡ ಮೇಲೆ ಸಾಧಾರಣವಾಗಿ ಅವರಿಗೆ 4% ರಿಸರ್ವೇಷನನ್ನು ನಾನೇ ಕೊಟ್ಟೆ ಕರ್ನಾಟಕದಲ್ಲಿ. ಅದು ಹೈಕೋರ್ಟಿಗೂ ಹೋಯಿತು, ಸುಪ್ರೀಂ ಕೋರ್ಟಿಗೂ ಹೋಗ್ತು. ಆ ಮಾಹಿತಿ ಆಧಾರದ ಮೇಲೆ ಮತ್ತು ಸಾಮಾಜಿಕ ಮತ್ತು ಶೈಕ್ಷಣಿಕವಾದ ಹಿಂದುಳಿಕೆಯ ಆಧಾರದ ಮೇಲೆ ಮಾಡಿದ್ರಿಂದ ಸುಪ್ರೀಂ ಕೋರ್ಟಿಗೆ ಕೂಡ ಹೋದರೂ ಕೂಡ it was upheld, ಅದು ಊರ್ಜಿತ ಆಯಿತು. ಇದು ಪಾಪ ನಮಗೆ ಬಹಳ ಆಶ್ಚರ್ಯ ಅಂತ ಹೇಳಿದರೆ, ಇಷ್ಟೆಲ್ಲ ಮಾತಾಡ್ತಾರಲ್ಲ ಮೋದಿಯವರು, ಇಷ್ಟೊಂದು ಎಲಿಮೆಂಟ್ರಿ ಪ್ರಾಥಮಿಕ ಜ್ಞಾನ ಕೂಡ ಇವರಿಗೆ ಇಲ್ಲ ಅಂತ ಹೇಳಿದರೆ ನಮ್ಮ ದೇಶದ ದುರದೃಷ್ಟ. ಇಂಥ ಪ್ರಧಾನಿಗಳನ್ನು ನಾವು ಪಡೆದಿದ್ದೇವೆ. ಅವ್ರು ಹೇಳ್ತಾರೆ ಏನದು ಪರಿಶಿಷ್ಟ ವರ್ಗದ ಸಹನೆಯ ಒಂದು ತುತ್ತ ತುದಿಗೆ ಬಂತು, ಜ್ವಾಲಾಮುಖಿಯಂತೆ ಜ್ವಾಲಾರಸದಂತೆ ಹರಿತಾ ಇದೆ ಅತೃಪ್ತಿ, ಅಸಂತುಷ್ಟಿ. ನಮ್ಮ ಇಂಡಿಯಾದ ಜನರ ಈಗ ನಿಮ್ಗೆ ಗೊತ್ತಿರ್ಬೋದು, 136 ಮೋಸ್ಟ್ ಅನ್ಹ್ಯಾಪಿ ಕಂಟ್ರಿಯಲ್ಲಿ ನಮ್ಮದು 126ನೇ ಸ್ಥಾನ ವಿದಿನ್ 10 ಬ್ರ್ಯಾಂಡ್ಸ್. ಹಂಗರ್ ಇಂಡೆಕ್ಸ್ನಲ್ಲಿ we are the lowest in the country, ಹಸಿವಿನ ಇಂಡೆಕ್ಸ್ನಲ್ಲಿ. ಮತ್ತು ಯುವಕರಿಗೆ ಉದ್ಯೋಗ ಇಲ್ಲ. ಅವ್ರು ಹೇಳಿದರು 2 ಕೋಟಿ ಉದ್ಯೋಗ ನಾನು ಕೊಡ್ತೇನೆ ಅಂತೇಳಿ. ಯಾವಾಗ 2014ರಲ್ಲಿ ಚುನಾವಣೆ ಬಂದ ಒಂದು ಉದ್ಯೋಗ ಅಲ್ಲ, ಉದ್ಯೋಗವನ್ನು ಅಪಹರಿಸಿಕೊಂಡಿದ್ದಾರೆ. ಅದೇ ಪ್ರಕಾರ ಈಗ 40% ಅನ್ಎಂಪ್ಲಾಯ್ಮೆಂಟ್ ಜನರಲ್ ಅನ್ಎಂಪ್ಲಾಯ್ಮೆಂಟ್ ಇದ್ದರೆ, ಇದರ ಬಗ್ಗೆ ಇಂಟರ್ನ್ಯಾಷನಲ್ ಲೇಬರ್ ಕೋರ್ಟ್ ಕೂಡ ಇದು ಭಾಳ ಪರಿಸ್ಥಿತಿ ಗಂಭೀರವಾಗಿದೆ ಭಾರತದಲ್ಲಿ ಅಂತೇಳಿ. ಅವರು ಯುವಕರಲ್ಲಿ, ಯುವಕ ಸಮುದಾಯದಲ್ಲಿ 83% ನಿರುದ್ಯೋಗಿ. ಯಾವ ದೇಶದಲ್ಲೂ ಬದುಕಲಿಕ್ಕೆ ಸಾಧ್ಯ ಇದೆ? ಈ ಹಿನ್ನೆಲೆಯಲ್ಲಿ ಅದು ಎಕ್ಸ್ಪ್ಲೋಡ್ ಆಗ್ತದೆ. ಅದು 2024ರ ಚುನಾವಣೆಯಲ್ಲಿ ಅದು ಆ ಜ್ವಾಲಾಮುಖಿಯ ಸ್ಫೋಟನ ಬಂದು ಮೋದಿಯ ಸರ್ಕಾರ, ಮೋದಿಯ ಪಕ್ಷವನ್ನೇ ಅದು ಸುಟ್ಟು ಭಸ್ಮ ಮಾಡ್ತದೆ. ಇದಕ್ಕೆ ಯಾವ ಅನುಮಾನ ಕೂಡ ಇಲ್ಲ. ಇದು ಬರೀ ನಮ್ಮ ಹೊರಗಿನ ಏಜೆನ್ಸಿಗಳು ಹೇಳುವುದಲ್ಲ, Centre for Monitoring Indian Economy ಅಂತೇಳಿ ನಮ್ಮ ದೇಶದ ಸಂಸ್ಥೆನೇ ಈ ಬಗ್ಗೆ ವರದಿಯನ್ನು ಕೊಟ್ಟಿದೆ. ಆದ್ದರಿಂದ ಇನ್ನೊಂದು ಭಾಳ ವಿಶೇಷ ಅಂದರೆ ನಮ್ಮ ರೈತರು ಹೇಳಿದರು.